ನುಡಿದಂತೆ ನಡೆದಿರುವಂತಹ ಶಾಸಕರು ಅಧಿಕೃತವಾಗಿ ಸೋಲೂರು ಹೋಬಳಿಯನ್ನ ನೆಲಮಂಗಲ ತಾಲೂಕಿಗೆ ಸೇರ್ಪಡೆ ಮಾಡಿದ್ದಾರೆ.
ತುಂಬಾ ನಮ್ಗೆ ಇಂಥ ಶಾಸಕರೇ ಬೇಕಾಗಿತ್ತು. ಈಗ ಒಳ್ಳೆ ಶಾಸಕರು ಸಿಕ್ಕಿದ್ದಾರೆ ನಮ್ಗೆ.
ಇದಕ್ಕಿಂತ ಮುಂಚೆ ಇದ್ದಂತ ಶಾಸಕರು 10 ವರ್ಷದಿಂದ 10 ಸತಿ ಆಶ್ವಾಸನೆ ಕೊಟ್ಟವ್ರೆ. ಅವ್ರ ಹೆಸರು ಮಾಡಿರೋಂತ ಕೆಲಸ ಕಾರ್ಯ ಒಂದು ಇಲ್ಲ.
ಯಾವ ಯಾವ ಹೇಳಿದ್ರು, ಬಿಜೆಪಿ MLA ಅವರು ಹೇಳ್ತಿದ್ರು, JDS MLA ಹೇಳ್ತಿದ್ರು, ಹಂಗ್ ಮಾಡ್ತೀವಿ ಹಿಂಗ್ ಮಾಡ್ತೀವಿ ಸೇರ್ಸ್ಬಿಡ್ತೀವಿ ಅಂದ್ರು. ಯಾರು ಸೇರ್ಸಕ್ಕಾಗಿಲ್ಲ. ಆದ್ರೆ ನಮ್ಮ MLA Srinivas ಅವರು ಎರಡೇ ವರ್ಷದಲ್ಲಿ, ಬರೀ ಎರಡೇ ವರ್ಷದಲ್ಲಿ ಮಾಡಿದ್ರೆ.
47 ವರ್ಷದಿಂದ ಸೋಲೂರು ತಬ್ಲಿ ಆಗಿತ್ತು, ಒಂದ್ ರೀತಿ ತಂದೆ ತಾಯಿ ಇಲ್ದಿತ್ತರ. ಇವತ್ತು ನಮ್ಮ ಎನ್ ಶ್ರೀನಿವಾಸ್ ಶಾಸಕರು ಬಂದ್ಬಿಟ್ಟು ಎಲೆಕ್ಷನ್ ಮುಂಚೆನೆ ನಮ್ಗೆ ಜನಗಳಿಗೆಲ್ಲ ಮಾತು ಕೊಟ್ಟಿದ್ರು, ನುಡಿದಂತೆ ನಡೆದಿದ್ದಾರೆ.
ಸಾಕಷ್ಟು ಆರೋಪಗಳು ಇದ್ದು ಸೋಲೂರು ಕೇವಲ ಚುನಾವಣೆಗೋಸ್ಕರ ನಮ್ಮನ್ನ ನೆಲಮಂಗಲದ ಶಾಸಕರುಗಳು ಬಳಸ್ಕೊಳ್ತಾರೆ, ಯಾವುದೇ ಅಭಿವೃದ್ಧಿ ಕೆಲಸಗಳು ಆಗ್ತಾ ಇರ್ಲಿಲ್ಲ. ಮಾಗಡಿಯಲ್ಲಿ ಹೋದ್ರೆ ಯಾವೊಬ್ಬ ಅಧಿಕಾರಿಗಳು ಸಹ ನೀವು ನಿಮ್ಮ ಶಾಸಕರನ್ನ ಹೋಗಿ ಕೇಳಿ ಅನ್ನೋ ಒಂದು ರೀತಿಯ ಉದ್ದಟತನದ ಉತ್ತರವನ್ನ ಅಧಿಕಾರಿಗಳು ಕೊಡ್ತಾರೆ, ನಮ್ಗೆ ಯಾವುದೇ ರೀತಿ ಸ್ಪಂದನೆ ಸಿಗ್ತಾ ಇರಲಿಲ್ಲ ಅಂತ ಹೇಳ್ತಾ ಇರೋ. ಆದರೆ ಇಂದು ಅಧಿಕೃತವಾಗಿ ನುಡಿದಂತೆ ನಡೆದಿರುವಂತಹ ಶಾಸಕರು ಅಧಿಕೃತವಾಗಿ ಸೋಲೂರು ಹೋಬಳಿಯನ್ನ ನೆಲಮಂಗಲ ತಾಲೂಕಿಗೆ ಸೇರ್ಪಡೆ ಮಾಡಿದ್ದಾರೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಅತಿ ಚಿಕ್ಕದ ತಾಲೂಕು ಯಾವ್ದಾದ್ರು ಇದ್ರೆ ಅದು ನೆಲಮಂಗಲ ತಾಲೂಕು. ಯಾಕೆಂದ್ರೆ ಹೊಸಕೋಟೆ 5 ಹೋಬಳಿಗಳನ್ನ ಹೊಂದಿದೆ, ದೊಡ್ಡಬಳ್ಳಾಪುರ 5 ಹೋಬಳಿಗಳನ್ನ ಹೊಂದಿದೆ, ದೇವನಹಳ್ಳಿ 4 ಹೋಬಳಿಯನ್ನ ಹೊಂದಿದೆ. ಆದ್ರೆ ನೆಲಮಂಗಲ ಕೇವಲ 3 ಹೋಬಳಿಗಳನ್ನ ಹೊಂದಿತ್ತು, ಒಂದು ಕಸಬಾ, ಸೋಂಪುರ, ತ್ಯಾಮಗೊಳ್ಳು. ಈಗ ಅಧಿಕೃತವಾಗಿ ಸೋಲೂರು ಹೋಬಳಿ ನೆಲಮಂಗಲ ತಾಲೂಕಿಗೆ ಸೇರ್ಕೊಳ್ಳೋದ್ರಿಂದ 4 ಹೋಬಳಿಗಳಾಗಿ ಭೌಗೋಳಿಕವಾಗಿ ಒಂದು ದೊಡ್ಡ ತಾಲೂಕಾಗಿ ಮುಂದುವರಿಯುತ್ತೆ. ಆದ್ರೆ ನಾನು ಇಂದು ಸೋಲೂರು ಭಾಗದ ಜನರು ನೆಲಮಂಗಲಕ್ಕೆ ಸೇರಿದ್ದು ಒಳ್ಳೇದ, ಅವರ ಭಾವನೆಗಳೇನು, ಅವರ ಜೊತೆ ಮಾತಾಡೋಣ. ನಾನು ಇನ್ನು ಸೋಲೂರಿನಲ್ಲಿದ್ದೀನಿ. ಸರ್, ಈಗ ಸೋಲೂರು ನೆಲಮಂಗಲಕ್ಕೆ ಸೇರ್ಪಡೆಯಾಗಿದೆ, ಏನ್ ಹೇಳ್ತೀರಿ?
ತುಂಬಾ ಒಳ್ಳೇದ್ ಮಾಡಿದ್ರೆ MLA ಅವ್ರು ತುಂಬಾ ಒಳ್ಳೇದ್ ಮಾಡಿ ಅವರು ಎಲ್ಲಾ ರೋಡ್ಗಳು ಎಲ್ಲ ಪ್ರತಿಯೊಂದ್ ಕೆಲಸನೂ ತುಂಬಾ ಒಳ್ಳೇದಾಗಿ ಮಾಡ್ತಾವ್ರೆ. ತುಂಬಾ ನಮ್ಗೆ ಇಂಥ ಶಾಸಕರೇ ಬೇಕಾಗಿತ್ತು. ಈಗ ಒಳ್ಳೆ ಶಾಸಕರು ಸಿಕ್ಕಿದ್ದಾರೆ ನಮ್ಗೆ. ನಮ್ಗೆ ತುಂಬಾ ಒಳ್ಳೇದ್ ಮಾಡ್ತಾರೆ ಅಂತ ಮುಂದೆನ ಅಂತ ಶಾಸಕರೇ ಇರ್ಲಿ ಅಂತ ನಾವು ಬಯಸ್ತೀವಿ.
ಅಲ್ಲ, ಈಗ ಸಾಕಷ್ಟು ಆರೋಪಗಳಿದ್ದು ನೆಲಮಂಗಲದಲ್ಲಿ ಬರೀ ಶಾಸಕರಿಗೆ ಚುನಾವಣೆ ಮಾತ್ರ ಶಾಸಕರು ಓಟ್ ಕೇಳಕ್ ಬರ್ತಾರೆ, ಅಲ್ಲಿ ಮಾಗಡಿಗೆ ಹೋದ್ರೆ ಅಧಿಕಾರಿಗಳು ನಮ್ಗೆ ಸ್ಪಂದಿಸಲ್ಲ ಅಂತ.
ಹೌದೌದು. ಹೌದು.
ಈಗ ನುಡಿದಂತೆ 2 ವರ್ಷದಲ್ಲಿ ಸೋಲೂರನ್ನ ಅಧಿಕೃತವಾಗಿ ಸೋಲೂರು ಸೇರಿಸಿದ್ದಾರೆ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಅದೇ ನುಡಿದಂತೆ ಎಲ್ಲ ಮಾಡ್ತಾವ್ರೆ. ಮುಂಚೆ ಇದ್ದವ್ರು ಏನು ಮಾಡ್ತಿರ, ನಮ್ಗೆ ತುಂಬಾ ಕಷ್ಟ ಇದು ಮಾಡ್ತಾ ಇದ್ರು. ಏನ್ ಕೆಲಸ ಮಾಡ್ಕೊಡ್ ಮಾಗಡಿಗೆ ಹೋದ್ರು ಅಲ್ಲೋಗಿ ಇಲ್ಲೋಗಿ ಅಂತ ಹೇಳಿ ನಮ್ಗೆ ಏನು ಮಾಡ್ಕೊಡ್ತಿರ್ಲಿಲ್ಲ. ಈಗ ನಮ್ಮ ಏನಾದ್ರು ಶಾಸಕರು ಗೆದ್ದೆ ಆಗ್ಲಿಂದ ನಮ್ಗೆ ಪ್ರತಿಯೊಂದ್ ಕೆಲ್ಸಾನು ನಾವ್ ಏನು ಹೋಗಿ ಕೇಳ್ಕೊಂಡು ನಮ್ಗೆ ನುಡಿದಂತೆ ಮಾಡ್ತಿದ್ದಾರೆ. ಅವ್ರು ತುಂಬಾ ಚೆನ್ನಾಗ್ ಮಾಡ್ತಿದ್ದಾರೆ ಕೆಲಸಗಳೇ. ನಮ್ಗೆ ಅಭಿವೃದ್ಧಿ ಎಲ್ಲ ಆಯ್ತಾ ಇದೆ.
ನಿಮ್ಮ ಹೆಸರು?
ಸಂತೋಷ್ ಕುಮಾರ್.
ಮತ್ತೊಬ್ರು ನಮ್ಮ ಜೊತೆ ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್, ಈಗ ಅಧಿಕೃತವಾಗಿ 47 ವರ್ಷಗಳ ಅತಂತ್ರ ಸೋಲೂರು ಮುಕ್ತಿ ಕಂಡಿದೆ, ಏನ್ ಹೇಳ್ತೀರಾ?
ಸರ್, 47 ವರ್ಷದಿಂದ ನಾವು ಇನ್ನೂ ಹುಟ್ಟೇ ಇರ್ಲಿಲ್ಲ. ನಮ್ಗೆ ಒಳ್ಳೆ ಶಾಸಕರು ಸಿಕ್ಕಿದ್ದಾರೆ. ಇದಕ್ಕಿಂತ ಮುಂಚೆ ಇದ್ದಂತ ಶಾಸಕರು 10 ವರ್ಷದಿಂದ 10 ಸತಿ ಆಶ್ವಾಸನೆ ಕೊಟ್ಟವ್ರೆ. ಬಂದ್ಬಿಟ್ಟು ಸೋಲೂರಲ್ಲೇ ಆಗ್ಲಿ ಸುತ್ತಮುತ್ತ ಹಳ್ಳಿಗಳಲ್ಲೇ ಆಗ್ಲಿ ಅವ್ರ ಹೆಸರು ಮಾಡಿರೋಂತ ಕೆಲಸ ಕಾರ್ಯ ಒಂದು ಇಲ್ಲ. ಇವಾಗ ಏನು ನಮ್ಮ ಶಾಸಕರು ಎನ್ ಶ್ರೀನಿವಾಸ್ ಅವರು ಗೆದ್ದಿದ್ದು ಬರೀ 2 ವರ್ಷ. 2 ವರ್ಷದಲ್ಲಿ ಅವ್ರನ್ನ ನಾವು ನೋಡ್ತಾ ಇದೀವಿ. ನಾವು ನಮ್ಮ ಇತಿಹಾಸದಲ್ಲೇ ನಾವು ಹುಟ್ಟಿದಾಗಿಂದನೂ ಮೊದಲನೇ ಶಾಸಕರು ಈ ತರ ನಮ್ಗೆ ಸಿಕ್ಕಿರೋದು ನಮ್ಮ ಅದೃಷ್ಟ. ಅವರು ಹೇಳ್ತಾ ಇಲ್ಲ, ಮಾತಲ್ಲಿ ಬಾಯಲ್ಲಿ ಏನು ಹೇಳ್ತಾ ಇಲ್ಲ, ಮಾಡಿ ತೋರಿಸ್ತಾ ಇದ್ದಾರೆ. ತೋರಿಸ್ಬಿಟ್ಟು ಆಮೇಲೆ ಅವರು ಎಲ್ಲಾರ್ಗು ಬಂದು ತೋರಿಸ್ತಾ ಇದ್ದಾರೆ, ಈ ತರ ಮಾಡಿದೀನಿ ನೋಡಿ.
ಅಲ್ಲ, ಈಗ ಮಾಗಡಿ ತಾಲೂಕಾಗಿತ್ತು, ಕೇವಲ ವಿಧಾನಸಭಾ ಕ್ಷೇತ್ರ ನೆಲಮಂಗಲ ಇತ್ತು, ಸೇರ್ಪಡೆ ಆಗಿದೆ. ಅಲ್ಲಿನ ಸಮಸ್ಯೆಗಳು ಏನಿತ್ತು ಮಾಗಡಿಗೆ ಹೋಗ್ತಿದ್ರೆ?
ಸರ್, ಮಾಗಡಿಗೆ ಹೋದ್ರೆ ಇಲ್ಲಿ ನಾವು ಚುನಾವಣೆ ಮಾಡ್ತಾ ಇರೋದು ನೆಲಮಂಗಲಕ್ಕೆ, ಓಟ್ ಹಾಕ್ತಾ ಇರೋದು ನೆಲಮಂಗಲಕ್ಕೆ. ಮಾಗಡಿ ಹೋಗ್ಬೇಕಾದ್ರೆ ನಾವು ಶಾಸಕರ ಹತ್ರ ಅಲ್ಲೋದಾದ್ರೆ ಆ ಶಾಸಕರ ಹತ್ರ ಹೋಗಿ, ಈ ಶಾಸಕರ ಹತ್ರ ಹೋದ ಅಂದ್ರೆ ನೀವು ಓಟ್ ಹಾಕ್ತಿರೋದು ಅಲ್ಲೋಗಿ ಇಲ್ಲೋಗಿ ಕೆಲಸ ಕಾರ್ಯಗಳು ಒಂದಾಗ್ತಾ ಇರ್ಲಿಲ್ಲ. ಬರೀ ಅತಂತ್ರ ಸ್ಥಿತಿ ಆಗೋಗಿತ್ತು. ಇವಾಗ ಏನಾಗಿದೆ, ನಮ್ಮೆಲ್ಲ ಸೋಲೂರು ಜನಕ್ಕೆ ತುಂಬಾ ಖುಷಿಯಾಗಿದೆ. 47 ವರ್ಷ ಇತಿಹಾಸದಲ್ಲೇನೆ ನಾವು ಹುಟ್ಟೋದಕ್ಕಿಂತ ಮುಂಚೆ ಇದ್ದಿದ್ದನ್ನ ಅತಂತ್ರನ ಒಂದೇ ಸರಿ ಇವಾಗ ನಮ್ ಶಾಸಕರು ಎಲ್ಲಾರ್ಗು ಸಂತೋಷ ಪಡುವಂತ ಇದ್ರಲ್ಲಿ ನೋಡಿ ಸರ್, ಯಾವ್ದೇ ಆಗ್ಲಿ ರಾಜಕೀಯಗಳು ಬೆರ್ಸಂಗಿಲ್ಲ. ಇಲ್ಲಿ ಯಾವ್ದು ಬಿಜೆಪಿ, ಕಾಂಗ್ರೆಸ್, JDS ಅಂತ ಏನಿಲ್ಲ. ನಮ್ಗೇನ್ ಶಾಸಕರು ಸಿಕ್ಕವ್ರೆ ಎಲ್ಲಾರು ಒಟ್ಟಿಗೆ ಸೇರಿ ಚೆನ್ನಾಗಿರ್ಲಿ ಅನ್ನೋದಕ್ಕೋಸ್ಕರ, ನಮ್ ಒಳಿತ್ಕೋಸ್ಕರ, ಒಳ್ಳೆ ಕೆಲಸ ಕಾರ್ಯ ಆಗ್ಲಿ ಅನ್ನೋಕ್ಕೋಸ್ಕರ ಅವ್ರೇನ್ ಮಾಡಿದ್ದಾರೆ, ನೆಲಮಂಗಲ ತಾಲೂಕಿಗೆ ನಮ್ ಸೋಲೂರು ಹೋಬ್ಳಿನ ಸೇರ್ಸಿದ್ದಾರೆ ಪ್ರಭು ಅಂತ.
ಮತ್ತೊಬ್ರು ನಮ್ ಜೊತೆ ಇದ್ದಾರೆ. ಸರ್, ಈಗ ಸೋಲೂರು ಅಧಿಕೃತವಾಗಿ ಅತಂತ್ರ ಹೋಬಳಿ ಮುಕ್ತವಾಗಿದೆ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಹೌದು ಸರ್, ತುಂಬಾ ಹೆಮ್ಮೆ ವಿಷಯ ಸರ್ ಇದು. ಯಾಕಂದ್ರೆ 47 ವರ್ಷದಿಂದ ಯಾರು ಮಾಡಿಲ್ಲ, ಇತಿಹಾಸದಲ್ಲೇ ಮಾಡಿಲ್ಲ. ಯಾಕಂದ್ರೆ ಇದು ಸೋರ್ ಬಂದು ಸಿದ್ದಪ್ಪ ಅಂತ ಹೇಳ್ಬಿಟ್ಟು ಸಿದ್ದಪ್ಪ ಸಂಘ ಅಂತ ಹೆಸರಿತ್ತು. ಹಳೆ MLA ಅವರು ಸಿದ್ದಪ್ಪ ಅವರು ಮಾಡಿದ್ರು. ಯಾಕಂದ್ರೆ ಇಲ್ಲಿ ನಮ್ಮೂರಲ್ಲಿ KSRTC bus stop ಸ್ವಂತ, ಪೋಸ್ಟ್ ಆಫೀಸ್ ಸ್ವಂತ, ಸ್ಟೇಷನ್ ಸ್ವಂತ, ಹಾಸ್ಪಿಟ್ಲ್ ಸ್ವಂತ ಆ ಮಾಡಿದ್ರು. ಆ ಹಿಸ್ಟ್ರಿ ಬಿಟ್ರೆ ಇನ್ನು ಯಾರು ಮಾಡಿಲ್ಲ. ಆದ್ರೆ ಇವಾಗ 50 ವರ್ಷ ಆದ್ಮೇಲೆ ನಮ್ಮ MLA Srinivasa ಮಾಡ್ತಿದ್ದಾರೆ. ಇದು ಹಿಸ್ಟ್ರಿ ಯಾವತ್ತಿದು, ಇದ್ರವ್ರಿಗೆ ಯಾರು ಮಾಡಿಲ್ಲ. ಇವ್ರ ಕೆಲಸ ಆ ಥರ, ಇವ್ರ ಥರ 8 MLA ಬಂದ್ರೆ ಯಾರು ಮಾಡಿಲ್ಲ. ಇದು ಹಿಸ್ಟ್ರಿ ಆಗುತ್ತೆ. ಯಾವ ಯಾವ ಹೇಳಿದ್ರು, BJP MLA ಅವ್ರು ಹೇಳ್ತಿದ್ರು, JDS MLA ಹೇಳ್ತಿದ್ರು, ಹಂಗ್ ಮಾಡ್ತೀವಿ ಹಿಂಗ್ ಮಾಡ್ತೀವಿ ಸೇರ್ಸ್ಬಿಡ್ತೀವಿ ಅಂದ್ರು. ಯಾರು ಸೇರ್ಸಕ್ಕಾಗಿಲ್ಲ. ಆದ್ರೆ ನಮ್ಮ MLA Srinivas ಅವರು ಎರಡೇ ವರ್ಷದಲ್ಲಿ, ಬರೀ ಎರಡೇ ವರ್ಷದಲ್ಲಿ ಮಾಡಿದ್ದಾರೆ. ಅದು ಖುಷಿ ಪಡೋ ವಿಷಯ ಅದು. ಇನ್ನು ಮತ್ತೆ ಇನ್ನೊಂದೆಲ್ಲ ಮೊನ್ನೆ ಎಲ್ಲ ನೋಡಿದೆ ನಾನು, ಜಗದೀಶ್ ಅವರು ಫಸ್ಟ್ ಎಲ್ಲ ಹೇಳ್ತಿರಲ್ಲ, ಇದಕ್ಕೆ ಯಾರೇ ಸೇರ್ಸು ನಾವು ಇರ್ತೀವಿ, ಜೊತೆ ಇರ್ತೀವಿ, ನಾವು ಸಪೋರ್ಟ್ ಮಾಡ್ತೀವಿ ಅಂದ್ರು. ಆದ್ರೆ ಮೊನ್ನೆ ಎಲ್ಲ ನೋಡ್ದಂಗೆ ಅಲ್ಲಿ ಇದೆ ಇಲ್ಲಿ ಕ್ಯಾಬಿನೆಟ್ ಎಲ್ಲ ಆಗ್ಬೇಕು, ಆಗ್ಬೇಕು ಆಗ್ಲಿ ಅಂತಂದ್ರು. ಮಾಡೇ ಮಾಡ್ತಾರೆ MLA ಅವರು. ಯಾರೇ ಏನೇ ಹೇಳಿ ತಿಪ್ಪಲಾಗ ಹಾಕಿ ಮಾಡೇ ಮಾಡ್ತಾರೆ. ಯಾವಾಗಲೂ ಯಾರು ತಾಕತ್ತಿರಲ್ಲ ಮಾಡಕ್ಕೆ. ಯಾಕೆ ಇಷ್ಟು ವರ್ಷ ಮಾಡಕ್ಕೆ MLA ಮಾಡ್ತಿದಾರೆ, ಇದಕ್ಕೆ ಯಾಕೆ ಆಪೋಸಿಟ್ ಯಾಕೆ ಮಾಡ್ತಿದಾರೆ? ಏನೇ ಮಾಡ್ರು ಹಾಗೇ ಆಗುತ್ತೆ, ಮಾಡೇ ಮಾಡ್ತಾರೆ.
ಅದು ತುಂಬಾ ಖುಷಿ ಆಗಂತ ವಿಷಯನೇ. ಒಂದ್ ರೀತಿ ಹೇಳ್ಬೇಕಂದ್ರೆ ನಮ್ ಸೋಲೂರು ಈಗ ಸ್ವಾತಂತ್ರ್ಯ ಸಿಗ್ತಾ ಅಷ್ಟು ಖುಷಿಯಾಗಿದೆ. 47 ವರ್ಷದಿಂದ ಸೋಲೂರು ತಬ್ಲಿ ಆಗಿತ್ತು, ಒಂದ್ ರೀತಿ ತಂದೆ ತಾಯಿ ಇಲ್ದಿತ್ತರ. ಇವತ್ತು ನಮ್ಮ ಎನ್ ಶ್ರೀನಿವಾಸ್ ಶಾಸಕರು ಬಂದ್ಬಿಟ್ಟು ಎಲೆಕ್ಷನ್ ಮುಂಚೆನೆ ನಮ್ಗೆ ಜನಗಳಿಗೆಲ್ಲ ಮಾತು ಕೊಟ್ಟಿದ್ರು, ಈ ಸಲ ನನ್ ಗೆಲ್ಸಿ ನೀವು ಸೋಲೂರ್ನ ನೆಲಮಂಗಲಕ್ಕೆ ಸೇರಿಸ್ತೀವಿ ಅಂತ ಮಾತು ಕೊಟ್ಟಿದ್ರು. ಅದೇ ರೀತಿ ಇಷ್ಟು ವರ್ಷ ಆದ್ಮೇಲೆ ಅವರು ಎಲೆಕ್ಷನ್ ಗೆದ್ದು ಇನ್ನೂ 2 ವರ್ಷ ಆಗಿಲ್ಲ, ಆಗ್ಲೇನೆ ನಮ್ಮ ಸೋಲೂರು ಹೋಬ್ಳಿನ ನೆಲಮಂಗಲ ಕ್ಷೇತ್ರಕ್ಕೆ ಸೇರಿಸಿದ್ದಾರೆ. ನಡೆದಂತೆ ನುಡಿದಂತೆ ನಡೆದಿದ್ದಾರೆ. ಅಂತ ವ್ಯಕ್ತಿ ನಮ್ಗೆ ಇನ್ನೂ 40 ವರ್ಷದಲ್ಲೂ ನಮ್ಗೆ ಸಿಕ್ಕಿರ್ಲಿಲ್ಲ. ಒಂಥರ ನೀರ ಸಮುದ್ರದ ಸೆಂಟ್ರಲ್ ಇದ್ದವ್ರನ್ನ ತಗೊಂಡೋಗಿ ದಡ ಸೇರಿಸಿದ್ದಾರೆ ನಮ್ಮನ್ನ. ತುಂಬಾ ಖುಷಿ ಆಗ್ತಾ ಇದೆ. ಇಂಥ MLA ಪ್ರತಿಯೊಂದು ಕ್ಷೇತ್ರದಲ್ಲೂ ಇದ್ರೆ ಆ ಕ್ಷೇತ್ರ ತುಂಬಾನೇ ಇಂಪ್ರೂವ್ಮೆಂಟ್ ಆಗುತ್ತೆ ಅಂತ ನಮ್ಮ ಭಾವನೆ.
ಸಂತೋಷ ಸುದ್ದಿ ಅಲ್ವಾ ಸರ್ ಅದು? ಸುಮಾರು ಒಂದು 40 ವರ್ಷದಿಂದ ಆಗಿರ್ಲಿ ಕೆಲಸ ಮಾಡೋರೆ, ಒಳ್ಳೆ ಕೆಲಸ ಮಾಡಿದಾರೆ.
ಈಗ ಒಂದಷ್ಟು ಆರೋಪಗಳಿದ್ದು, ಮಾಗಡಿಗೆ ಹೋದ್ರೆ ಕೆಲಸ ಆಗ್ತಾ ಇರ್ಲಿಲ್ಲ, ನಮ್ದೊಂಥರ ಅತಂತ್ರ ಆಗ್ಬಿಟ್ಟಿತ್ತು ಅಂತ. ಈಗ ಅಧಿಕೃತವಾಗಿ ನೆಲಮಂಗಲಕ್ಕೆ ಸೇರ್ಪಡೆ ಆಗಿದೆ, ನಿಮ್ಮ ಅಭಿಪ್ರಾಯ?
ಅಲ್ಲ, ಈಗ ಸೇರ್ಸಿರೋದು ಒಳ್ಳೇದೇ ಆಯ್ತಾನೆ. ಈಗ ಹತ್ತು ಕೆಲಸ ಆಗ್ತಾ ಇರ್ಲಿಲ್ಲ, ಇತ್ತು ಕೆಲಸ ಆಗ್ತಾ ಇರ್ಲಿಲ್ಲ, ಹೋಗೋದು ವಾಪಸ್ ಬರೋದು, ಹೋಗೋದು ವಾಪಸ್ ಬರೋದು, ಆ ತರ ಆಯ್ತು. ಈಗ ಒಂದ್ ಕಡೆ ಸೇರ್ಪಡೆ ಆಗಿದ್ದೀವಿ, ಒಳ್ಳೆ ಕೆಲಸ ಅಲ್ವಾ ಸರ್?
ನಮ್ಗಿದ್ದಿದ್ದು ಒಳ್ಳೇದಾಯ್ತು ಸರ್. ಏನ್ಕಾದ್ರೂ ಮಾಗಡಿಗೆ ಹೋಗ್ಬೇಕಾಯ್ತು, ಒಂದು ಕಷ್ಟ ಸುಖ ಕೇಳ್ಬೇಕಾದ್ರೆ ಮಾಗಡಿಗೆ ಹೋಗ್ಬೇಕಾಯ್ತು. ಅದು ಆದ್ರಾಯ್ತು ಹೋದ್ರೋಯ್ತು ಅನ್ನಂಗಾಗಿತ್ತು. ಈಗ ನೆಲಮಂಗಲ ಸೇರಿ ನಮ್ಗೆ ಬಾರಿ ತೊಂದ್ರೆ, ಇದು ಒಳ್ಳೇದಾಯ್ತು. ಏನು ಇದು ಉಪಯೋಗ, ಇದು ಮಾಡಿದ್ದು ಒಳ್ಳೆ ಕೆಲಸ ಮಾಡೋರೆ. ನಮ್ಗೆ ಇನ್ನೂ ಕೆಲಸ ಮಾಡ್ಕೊಡ್ಬೇಕು ಅವರು, ಇನ್ನೂ ಮಾಡ್ಕೊಡ್ಲಿ, ನಾವು ಮಾಡೋಣ ಅವ್ರಿಗೆ.
ಅಲ್ಲ, ಈಗ ಬಂದ ತಕ್ಷಣ ಚುನಾವಣೆ ಸಂದರ್ಭದಲ್ಲಿ ಸೋಲೂರನ್ನ ನೆಲಮಂಗಲಕ್ಕೆ ಸೇರ್ಸೇ ಸೇರ್ಸ್ತೀನಿ ಅಂತ ಹೇಳಿ
ಹೇಳಿದ್ರು, ಈ ಮಾತ್ ಮಾಡವ್ರೆ, ಈ ಕೆಲಸ ಮಾಡೋರು ಅವರು. ತುಂಬಾ ನಮ್ಗೆ ಧನ್ಯವಾದ.
ನುಡಿದಂತೆ ನಡೀತಿದೆ.
ಹಾ, ಹಂಗೆ ನಡೀಲಪ್ಪ, ಹಂಗೆ ನಡಿಬೇಕು ನಮ್ಗೆ, ಅದೇ ತರ ಇರ್ಲಿ ಅವರು.
ನಿಮ್ಮ ಹೆಸರು?
ಶಾಂತಮ್ಮ.
ಸೋಲೂರು ಭಾಗದ ಜನರ ಅನಿಸಿಕೆ ಏನು ಅಂದ್ರೆ, ಪಕ್ಷಾತೀತವಾಗಿ ನಾವು ಬಿಜೆಪಿ ಆಗ್ಲಿ, ಜೆಡಿಎಸ್ ಆಗ್ಲಿ, ಕಾಂಗ್ರೆಸ್ ಆಗ್ಲಿ, ಇಲ್ಲಿ ಪಕ್ಷ ಮುಖ್ಯ ಅಲ್ಲ, ಶಾಸಕರು ನುಡಿದಂತೆ ನಡೆದಿದ್ದಾರೆ. ಸೊ ಅತಂತ್ರವಾಗಿದ್ದಂತಹ ಸೋಲೂರು ಇಂದು ಅಧಿಕೃತವಾಗಿ ನೆಲಮಂಗಲ ತಾಲೂಕಿಗೆ ಸೇರ್ಪಡೆ ಆಗಿದೆ. ನಮ್ಗೆ ತುಂಬಾ ಸಂತೋಷ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಪಕ್ಷಾತೀತವಾಗಿ ಈ ಒಂದು ಸೋಲೂರು ನೆಲಮಂಗಲ ಸೇರ್ಪಡೆಯನ್ನ ಖುಷಿ ವ್ಯಕ್ತಪಡಿಸ್ತಾ ಇದ್ದಾರೆ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ.